Kalburgi ಜಿಲ್ಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನಲ್ಲಿ ರೈತರಿಗೆ ಮೋಸ ಮಾಡಿ ರೈತರ ವಂತಿಕೆ ಹಣವನ್ನು ರೈತರಿಂದ ಮೂರು ಪಟ್ಟು ಹಣ ವಸೂಲಿ ಮಾಡುತ್ತಿದ್ದಾರೆ ಮತ್ತು ಕಡಿಮೆ ಬೆಲೆಯ ಕಳಪೆ ಗುಣಮಟ್ಟದಿಂದ ಕೂಡಿರುವ ಹನಿ ನೀರಾವರಿ ಸಾಮಗ್ರಿಗಳಲ್ಲಿಯೂ ಅಳವಡಿಸಿರುವುದನ್ನು ಖಂಡಿಸಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಿ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಇಂದು ಜೈ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಕಲಬುರಗಿಯ ಜಿಲ್ಲಾ ಪಂಚಾಯತ್ ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸಿದರು. ಕಲಬುರಗಿಯ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದೆ ಧರಣಿ ನಡೆಸಿದ ಧರಣಿ ನಿರತರು ರೈತರ ಹೊಲಗಳಲ್ಲಿ ಗುಣಮಟ್ಟದ ಸಾಮಗ್ರಿಗಳೇ ಅಳವಡಿಸಬೇಕು, ರೈತರ ವಂತಿಕೆ ಹಣವನ್ನು ಪ್ರತಿಶತ ಶೇಕಡ ಹತ್ತರಷ್ಟು ಬದಲಾಗಿ ಮೂವತ್ತರಷ್ಟು ಹಣ ಪಡೆದುಕೊಂಡು ಮೋಸ ಮಾಡಿರುವ ರೈತರ ವಂತಿಕೆ ಹಣವನ್ನು ರೈತರಿಂದ ಮೂರು ಪಟ್ಟು ಹಣ ವಸೂಲಿ ಮಾಡಿರುವ ಹಣವನ್ನು ಕೂಡಲೇ ರೈತರಿಗೆ ಮರಳಿ ನೀಡಬೇಕು. ಸರ್ಕಾರದ ಅನುದಾನ ದುರ್ಬಳಕೆ ಮಾಡಲು ಸಹಾಯ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಅವರ ವಿರುದ್ಧ ಕಾನೂನಿನ ಸೂಕ್ತ ಕ್ರಮ ಕೈಗೊಳ್ಳಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದರು.
ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ಜನಪರ ವೇದಿಕೆ ವತಿಯಿಂದ ಒಂದು ಭ್ರಷ್ಟ ಅಧಿಕಾರಿಗಳಿಗೆ ಅಮಾನತುಗೊಳಿಸಿ ಕಾನೂನಿನ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕಂತೇಳಿ ಒಂದು ಹೋರಾಟ ಮಾಡ್ತಾಯಿದ್ದೀವಿ. ಇದರ ಉದ್ದೇಶ ಏನಂದರೆ, ಕಲಬುರಗಿ ಜಿಲ್ಲೆಯಾದ್ಯಂತ ಒಂದು ರೈತರಿಗೆ ತೋಟಗಾರಿಕೆ ಇಲಾಖೆಯ ಒಂದು ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಕಂಪನಿ ಕಂಪನಿ ಏಜೆಂಟರು ಸೇರಿಕೊಂಡು ಒಂದು ರೈತರ ಜಮೀನಿನಲ್ಲಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ಒಂದು ಒಂದು ಹತ್ತು ನಿಮಿಷ ಸರ್ ಅಷ್ಟೇ. ಹನಿ ನೀರಾವರಿ ಯೋಜನೆ ಸಾಮಗ್ರಿಗಳು ಅಳವಡಿಸಬೇಕಾಗಿತ್ತು. ಕಳಪೆ ಗುಣಮಟ್ಟದ ಸಾಮಗ್ರಿಗಳನ್ನು ಅಳವಡಿಸಿದ್ರೆ ಅದ್ರ ಜೊತೆಗೆ ಒಂದು ಸರ್ಕಾರದ ಕಾನೂನಿನ ಪ್ರಕಾರ ಹತ್ತು ಪರ್ಸೆಂಟ್ ರೈತರ ವಂತಿಕೆ ಹಣ ಕಟ್ಕೋಬೇಕು, ತೊಂಬತ್ತು ಪರ್ಸೆಂಟ್ ಸಹಾಯಧನ ಇರ್ತದೆ ಸರ್. ಇದನ್ನು ರೈತರಿಗೆ ತಿಳಿ ಹೇಳದೆ ಮ- ಅವರಿಗೆ ಮೋಸ ಮಾಡಿ ರೈತರಿಂದ ಮೂರು ಪಟ್ಟು ಹಣ ವಸೂಲು ಮಾಡಿರ್ತಾರೆ. ಅದ್ರ ಜೊತೆಗೆ ಒಂದು ನಾನ್ I S I material, ಕಾನೂನು ಬಾಹಿರವಾಗಿ ನಾನ್ I S I ಮಟೀರಿಯಲನ್ನು ಇವತ್ತಿನ ದಿನ ರೈತರ ಜಮೀನಿನಲ್ಲಿ ಒಂದು ಜೋಡಣೆ ಮಾಡ್ತಕ್ಕಂಥ ಕೆಲಸ ಒಂದು ಬ ಕಂಪ್ನಿಯವರು ಮಾಡಿದ್ದಾರೆ. ಇದನ್ನು ನೋಡಿಯೂ ಕೂಡ ಸಂಬಂಧಪಟ್ಟ ಭ್ರಷ್ಟ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಒಂದು ಕಮಿಷನ್ ಆಸೆಗೆ ಒಂದು ಕಳಪೆ ಗುಣಮಟ್ಟದ ಸಾಮಗ್ರಿಗಳು ಇದ್ದರೂ ಕೂಡ ಅವರಿಗೆ ಒಂದು ಅನುದಾನವನ್ನು ಬಿಡುಗಡೆ ಮಾಡಿರ್ತಾರೆ. ಮತ್ತು ಈ ಮೇಲ್ನೋಟ ಕಂಡಿದ್ರೆ ಇವತ್ತಿನ ದಿನ ಸ್ಪ್ರಿಂಕ್ಲರ್ ಒಂದು ಆ, ಅದರ ಫಿಲ್ಟರ್ ಒಂದು ಕಂಪ್ನಿದಾದರೆ ಜಾಯ್ನರ್ ಒಂದು ಕಂಪ್ನಿದಾಗಿರುತ್ತೆ ಸರ್. ಅದರದ್ದು ಲ್ಯಾಟ್ರ ಲ್ಯಾಟ್ರಲ್ ಒಂದು ಕಂಪ್ನಿದಾಗುತ್ತೆ, ಅದು ಪಿ ಯು ಸಿ ಪೈಪ್ ಇನ್ನೊಂದು ಕಂಪ್ನಿದಾಗುತ್ತೆ. ಇವ್ರು ಇಲ್ಲಿರ್ತಕ್ಕಂಥ ಒಂದು ಏನು ಆ, ಕಳಪೆ ಗುಣಮಟ್ಟದ ಕಡಿಮೆ ಬೆಲೆ ಸಾಮಗ್ರಿನ ಅಳವಡಿಸಿದ್ದಾರೆ. ಇದರಿಂದ ರೈತರು ಸುಮಾರು ತೊಂದರೆ ಅನುಭವಿಸ್ತಾರೆ. ಸಾಕಷ್ಟು ತೊಂದರೆಲಿರ್ತಕ್ಕಂಥ ರೈತರಿಗೆ ಒಂದು ಸ್- ಇವರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಒಂದು ಸಹಾಯಕರಾಗಿ ಕೆಲಸ ಮಾಡಬೇಕು, ಅವರಿಗೆ ಸಲಹೆಗಾರರಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ರೈತರಿಂದ ಹಣ ವಸೂಲಿ ಮಾಡಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.